ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ನೇಹ ಕೊಲೆ ಖಂಡಿಸಿ ಬಳ್ಳಾರಿಯಲ್ಲಿ ಬಿಜೆಪಿ ಉಗ್ರ ಪ್ರತಿಭಟನೆ. ಮಹಿಳೆಯರಿಗೆ ರಕ್ಷಣೆ ಕಲ್ಪಿಸಿ ಎಂದ ಬಿಜೆಪಿ ಮುಖಂಡರು. ರಥದ ಚಕ್ರದಡಿ ಸಿಲುಕಿದ ವ್ಯಕ್ತಿ ಸ್ಥಳದಲ್ಲಿಯೇ ಸಾವು. ಅದ್ಧೂರಿಯ ಜಾತ್ರಾ ಮಹೋತ್ಸವದಲ್ಲಿ ಸೂತಕದ ವಾತಾವರಣ. ಹನುಮ ಮಾಲೆ ಧರಿಸಿದ ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ. ಸಚಿವರ ನಿವಾಸದಲ್ಲಿ ಹನುಮ ಮಾಲಾಧಾರಿಗಳಿಂದ ವಿಶೇಷ ಪೂಜೆ. ಹುಬ್ಬಳ್ಳಿಯ ಕಾಂಗ್ರೆಸ್ ಕಾರ್ಪೊರೇಟರ್ನ ಪುತ್ರಿ ನೇಹಾ ಹಿರೇಮಠ್ ಸಾವಿಗೆ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿ ಬಳ್ಳಾರಿಯಲ್ಲಿಂದು ಉಗ್ರ ಹೋರಾಟ ನಡೆಸಿದರು. ಬಳ್ಳಾರಿ ನಗರದ ದುರ್ಗಮ್ಮ ದೇವಸ್ಥಾನದಿಂದ ಪ್ರಾರಂಭಗೊಂಡ ಬಿಜೆಪಿಯ ಪ್ರತಿಭಟನಾ ಮೆರವಣಿಗೆಯು ರಾಯಲ್ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಹಾಗೂ ರಾಜ್ಯಪಾಲರಿಗೆ ಮನವಿ ಪತ್ರ ಕಳುಹಿಸಿಕೊಡಲಾಯಿತು. ಹುಬ್ಬಳ್ಳಿಯಲ್ಲಿ ವಿವಿಬಿ ಕಾಲೇಜಿನಲ್ಲಿ ವಿದ್ಯಾರ್ಥಿನಿ ನೇಹಾ ಅವರನ್ನ ಫಯಾಜ್ ಎಂಬ ವ್ಯಕ್ತಿ ಬರ್ಬರವಾಗಿ ಕೊಲೆ ಮಾಡಿದ್ದು, ಆಕೆಯನ್ನ ಆಸ್ಪತ್ರೆಗೆ ರವಾನಿಸಿದರೂ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾಳೆ. ಕೊಲೆ ಮಾಡಿದ ಆರೋಪಿ ಫಯಾಜ್ನನ್ನ ಪೊಲೀಸರು ಬಂಧಿಸಿದ್ದು, ಉನ್ನತ ಮಟ್ಟದ ತನಿಖೆ ಮಾಡಬೇಕು, ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಬಿಜೆಪಿ ಮುಖಂಡರು ಒತ್ತಾಯಿಸಿದರು. ಈ ವೇಳೆ ಕನ್ನಡ ನಾಡು ವಾಹಿನಿಯೊಂದಿಗೆ ಮಾತನಾಡಿದ ಬಿಜೆಪಿ ಧುರೀಣರಾದ ಗಾಲಿ ಲಕ್ಷ್ಮೀ ಅರುಣ ಅವರು ಏನ್ ಹೇಳಿದ್ದಾರೆ ನೋಡಿ.
ಬೇಕೇ ಬೇಕು, ಬೇಕೇ ಬೇಕು, ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಇದು ಏನಂದ್ರೆ, ಎಲ್ಲಿ ನಾರಿಯರನ್ನು ಪೂಜೆ ಮಾಡ್ತಾರೋ ಅಲ್ಲಿ ದೇವತೆಗಳು ನೆಲೆಸುತ್ತಾರೆ. ಆದ್ರೆ ಇವಾಗ ಏನು ನಡೀತಾ ಇದೆ, ಹೆಣ್ಮಕ್ಳ ಮೇಲೆ ದೌರ್ಜನ್ಯಗಳು ಜಾಸ್ತಿ ಆಗಿದೆ, ಕೊಲೆಗಳಾಗ್ತಾ ಇದೆ. ಇವನ್ನು ನಾವು ತೀವ್ರವಾಗಿ ಖಂಡನೆ ಮಾಡಬೇಕು. ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ ಕೊಲೆ ಏನಾಗಿದೆನೋ ಇದು ಅಮಾನವೀಯ ಘಟನೆ. ಇದನ್ನು ನಾವು ದೊಡ್ಡ ಮಟ್ಟದಲ್ಲಿ ಇವಾಗ ನಮ್ಮ ರ್ಯಾಲಿ ಪರವಾಗಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಬಂದು ಲೆಟರನ್ನು ಕೊಟ್ಟಿದ್ದೀವಿ, ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾಗಿರುವ ವಿಜೇಂದ್ರನ್ ಅವರು ಕರೆ ಕೊಟ್ಟಿದ್ದಾರೆ. ಇವತ್ತು ನಾವು ಕರ್ನಾಟಕ ಸರ್ಕಾರಕ್ಕೆ ಒಂದೇ ಒಂದು ಒತ್ತಾಯ ಮಾಡ್ತಾ ಇದ್ದೀವಿ, ಪ್ರತಿ ಕ್ಷಣ ನಿರಂತರ ತಾವು ಗಲ್ಲು ಶಿಕ್ಷೆ ಆಗಬೇಕನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸಂಭ್ರಮದಿಂದ ನಡೆಯುತ್ತಿರುವ ಜಾತ್ರಾ ಮಹೋತ್ಸವದಲ್ಲಿ ವ್ಯಕ್ತಿಯ ಸಾವಿನಿಂದ ಸೂತಕ ವಾತಾವರಣ ನಿರ್ಮಾಣಗೊಂಡಿದೆ.
Hosapete ನಗರದ ಶ್ರೀ ಜಂಬುನಾಥೇಶ್ವರ ಸ್ವಾಮಿ ರಥೋತ್ಸವವು ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಅದ್ಧೂರಿಯಿಂದ ನಡೆಯುತ್ತಿತ್ತು. ರಥದ ಗಾಲಿಗೆ ಸನ್ನಿ ಹಾಕುತ್ತಿರುವ ಸಂದರ್ಭದಲ್ಲಿ ಬಾಳೆಹಣ್ಣಿನ ಸಿಪ್ಪೆಯನ್ನು ತುಳಿದು ಕಾಲು ಜಾರಿ ರಥದ ಗಾಲಿ ನಡುವೆ ಸಿಲುಕಿದ ಪಾರ್ವತಿ ನಗರದ ನಿವಾಸಿ ಚಿತ್ರಗಾರ ರಾಮು ಎಂಬಾತ ಸ್ಥಳದಲ್ಲೇ ಅಸುನೀಗಿದ್ದಾರೆ. ತಕ್ಷಣವೇ ಆತನನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಿದರೂ ಚಿಕಿತ್ಸೆ ಫಲಕಾರಿಯಾಗಲಿಲ್ಲ. ಇದರಿಂದ ಸಂಭ್ರಮದ ಜಾತ್ರಾ ಮಹೋತ್ಸವದಲ್ಲಿ ಸೂತಕದ ವಾತಾವರಣ ನಿರ್ಮಾಣವಾಯಿತು.
chitradurga Lok Sabha ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಅವರು ಒಂದು ಲಕ್ಷ ಮತಗಳ ಅಂತರದಲ್ಲಿ ಜಯಶಾಲಿಯಾಗುತ್ತಾರೆ ಎಂದು ಕಾಂಗ್ರೆಸ್ ಮುಖಂಡ ನಾಗಯ್ಯ ವಿಶ್ವಾಸ ವ್ಯಕ್ತಪಡಿಸಿದರು.
ಚಳ್ಳಕೆರೆ ತಾಲೂಕಿನ ಓಬನಹಳ್ಳಿ ಗ್ರಾಮದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಕಾಂಗ್ರೆಸ್ ಮುಖಂಡ ನಾಗಯ್ಯ, ಬಿಎನ್ ಚಂದ್ರಪ್ಪ ಸಾಮಾನ್ಯ ಕಾರ್ಯಕರ್ತನಾಗಿ ಜನಸೇವೆ ಮಾಡುತ್ತಾ ಇಂದು ಪಕ್ಷದಲ್ಲಿ ಉನ್ನತ ಸ್ಥಾನವನ್ನೇರಿದ್ದಾರೆ. ಈ ಹಿಂದೆಯೂ ಸಂಸದರಾಗಿದ್ದಾಗ ಚಂದ್ರಪ್ಪ ಅವರು ಜಿಲ್ಲೆಗೆ ಸಾಕಷ್ಟು ಅನುದಾನ ತಂದು ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಈ ಬಾರಿ ಒಂದು ಲಕ್ಷಕ್ಕೂ ಹೆಚ್ಚಿನ ಮತಗಳ ಅಂತರದಲ್ಲಿ ಚಂದ್ರಪ್ಪ ಅವರು ಗೆಲ್ಲುವ ವಿಶ್ವಾಸವಿದೆ ಎಂದು ತಿಳಿಸಿದರು.
ಹಿಂದಿನ ಬಾರಿ ಎಂ ಪಿ ಆಗಿದ್ದರು. ಎಂ ಪಿ ಆಗಿ ಈ chitradurga ಕ್ಷೇತ್ರಕ್ಕೆ ಒಳ್ಳೆಯ ಅನುಕೂಲ ಆಗುವಂಥ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ, ಕೆಲಸ ಕಾರ್ಯಗಳು. ಹಂಗಾಗಿ ಹೆಚ್ಚಿನದಾಗಿ ಚಂದ್ರಪ್ಪರಿಗೆ ವೋಟ್ ಮಾಡಬೇಕು, ಮಾಡಿಸ್ಬೇಕು, ಅದು ನಮ್ಮ ಅಭಿಪ್ರಾಯ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂಥ ಸಂವಿಧಾನನ ಚ ಬದಲು ಮಾಡ ಬದಲಾವಣೆ ಮಾಡ್ಬೇಕಂತ ಹೋಗ್ತಾ ಇದ್ದಾರೆ. ಹಂಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿದರೆ, ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆದರೆ, chitradurga ಜಿಲ್ಲೆಗೆ ಎಂ ಪಿ ಸಾಹೇಬರು ಚಂದ್ರಪ್ಪರು ಎಂ ಪಿ ಆದರೆ ಅದರಿಂದ ಒಂದು ನಮ್ಮ ಸಂವಿಧಾನನ ಯಾರಿಂದಲೂ ಬದಲು ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮ ಅಭಿಪ್ರಾಯ. ಚಂದ್ರಪ್ಪ ಅನೇಕ ಬಾರಿ ಸಿ ಸಿ ರೋಡ್ಗಳನ್ನು ಮಾಡಿಸಿದ್ದಾನೆ, ಹಳ್ಳಿಗಳಿಗೆಲ್ಲ ಐಮಾಸ್ಕ್ ಲೈಟ್ಗಳು ಕೊಡಿಸಿದ್ದಾನೆ, ಬಸ್ ಸ್ಟಾಪ್ಗಳು ಮಾಡಿಸಿದ್ದಾರೆ. ಇಂಥವೆಲ್ಲ ಅನೇಕ ಅಭಿವೃದ್ಧಿಗಳನ್ನ ಫಿಲ್ಟರ್ ನೀರುಗಳು ಮಾಡಿಕೊಟ್ಟಿದ್ದಾರೆ ಹಳ್ಳಿಹಳ್ಳಿಗೂ ಹಳ್ಳಿಹಳ್ಳಿಗೂ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿದ್ದಾರೆ ಅವರು. ಹಂಗಾಗಿ ಚಂದ್ರಪ್ಪರಿಗೆ ಒಲವಿದೆ. ಎರಡು ಲಕ್ಷ ಅಂತರದಿಂದ ಅವರು ಗೆಲ್ಲೋ ಚಾನ್ಸಸ್ ಇದೆ. ಕಳೆದ ಬಾರಿ ಚುನಾವಣೆಯಲ್ಲಿ ಅವರು ಏಳು ಸಾವಿರ ಓಟ್ನಿಂದ ಸೋತಿದ್ರು ಅಷ್ಟೇ. ಈ ಸಲ ಅದು ಒಂಟಿ ತ್ರಿಬಲ್ ಮತಗಳಿಂದ ಗೆಲ್ತಾರೆ ಅವರು. ಅದರಿಂದ ಚಂದ್ರಪ್ಪರಿಗೆ ಇನ್ನ ತುಂಬಾ ಅವರು ಒತ್ತಡ ಕೊಟ್ಟು ಕೆಲಸ ಒಂದು ಭರವಸೆನ ಇಟ್ಕೊಂಡಿದ್ದಾರೆ. ಈ ಕ್ಷೇತ್ರದ ಶಾಸಕರು ಎನ್ ವಿ ಗೋಪಾಲಕೃಷ್ಣ ಸಾಹೇಬರು, ಮತ್ತೆ ದ್ರಾಕ್ಷಿ ನಿಗಮದ ಮಂಡಳಿ ಅಧ್ಯಕ್ಷರು ಯೋಗೇಶ್ ಬಾಬಣ್ಣವರು, ರಘುಮೂರ್ತಿ ಸಾಹೇಬರು, ಪಪ್ಪಿ ಸಾಹೇಬರು, ಮತ್ತೆ ವೆಂಕಟರಮಣಪ್ಪ ಸಾಹೇಬರು, ಇವರೆಲ್ಲ ಹೆಚ್ಚಿನದಾಗಿ ಅವರಿಗೆ ಸಾಥ್ ಕೊಟ್ಟು ಗೆಲ್ಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಗೋವಿಂದ ಕಾರಜೋಳರು ನಮ್ಮ chitradurga ಜಿಲ್ಲೆಗೆ ಇದೇ ಮೊದಲೇ ಸರಿ ಅವ್ರ ಪ ಮುಖ ಪರಿಚಯ ಆಗಿರೋದು. ಹಂಗಾಗಿ ಹಳ್ಳಿಗಳಾಗ ಜನ ಯಾರು ಅಂತಾನೂ ಗುರ್ತಿಲ್ಲ. ಚಂದ್ರಪ್ಪ ಸಾಹೇಬರು ಪ್ರತಿಯೊಂದು ಫಂಕ್ಷನ್ ಮಾಡಲಿ, ಮತ್ತೊಂದು ಏನೇ ಮಾಡಲಿ ಅವರು ಭಾಗವಹಿಸ್ತಾರೆ. ಹಂಗಾಗಿ ಕಲ್ಮೂರು ಕ್ಷೇತ್ರ ಮೊನ್ನೆ ಶಾಸಕರು ಎನ್ ವೈ ಗೋಪಾಲಕೃಷ್ಣ ಅವರಿಗೆ ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಅವ್ರನ್ನ ಜಯಶೀಲರನ್ನಾಗಿ ಮಾಡಿದ್ವಿ. ಈ ಸಲ ನಮ್ಮ ಮೊಳಕಾಲ್ಮೂರು ಕ್ಷೇತ್ರ ಒಂದು ನಲವತ್ತರ ನಲವತ್ತು ಸಾವಿರ ಮತಗಳ ಅಂತರದಿಂದ ಅವ್ರನ್ನ ಬಲಪಡಿಸ್ಬೇಕಂತೇಳಿ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಒಂದು ಅಭಿಪ್ರಾಯ ಅಂದ್ಕೊಂಡ.
ಸತತ ಮೂರನೇ ವರ್ಷ ಹನುಮನ ಮಾಲೆ ಧರಿಸಿದ ಸಚಿವ ಶಿವರಾಜ್ ತಂಗಡಗಿ ನೇತೃತ್ವದಲ್ಲಿ ಅವರ ನಿವಾಸದಲ್ಲಿಂದು ವಿಶೇಷ ಪೂಜೆಯನ್ನ ನೆರವೇರಿಸಲಾಯಿತು.
ಮೂರನೇ ಬಾರಿಗೆ ಹನುಮ ಮಾಲೆ ಧಾರಣೆ ಮಾಡಿಕೊಂಡ ಸಚಿವ ಶಿವರಾಜ್ ತಂಗಡಗಿಯವರು ತಮ್ಮ ನಿವಾಸದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಕ್ಷೇತ್ರದ ಜನತೆಯ ಒಳಿತಿಗಾಗಿ ಮತ್ತು ಮಳೆ ಬೆಳೆ ಸುಖ ಸಮೃದ್ಧಿಯನ್ನು ಎಲ್ಲರಿಗೂ ಕಲ್ಪಿಸಲಿ ಎಂಬ ದೃಷ್ಟಿಯಲ್ಲಿ ಹನುಮ ಮಾಲಾಧಾರಿಗಳಿಂದ ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಸಚಿವರು, ನಾಡಿನ ಜನತೆಗೆ ಸುಖ ಸಮೃದ್ಧಿ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದ್ದೇನೆ ಎಂದು ತಿಳಿಸಿದರು.
ನಾನು ಪ್ರತಿ ವರ್ಷದಂತೆ ಈ ವರ್ಷವೂ ಹನುಮ ಮಾಲೆಯನ್ನು ಧರಿಸಿದ್ದೀನಿ. ಇದು ಮೂರನೇ ವರ್ಷ. ಮೂರು ವರ್ಷ ಮಾಲೆ ಹಾಕಬೇಕು ಅಂತ ನಿಯಮಗಳು. ಹಾಗಾಗಿ ಎರಡು ವರ್ಷ ಆದಮೇಲೆ ಇದು ಮೂರನೇ ವರ್ಷ. ಈ ವರ್ಷವೂ ನಾನು ಮಾಲೆಯನ್ನು ಹಾಕಿದ್ದೀನಿ. ಆ ಆಂಜನೇಯನ ಲೋಕ ಕಲ್ಯಾಣಕ್ಕೋಸ್ಕರ, ಮತ್ತು ಕಾಲ ಕಾಲಕ್ಕೆ ಮಳೆಯಾಗಿ ಈ ಭಾಗದ ರೈತರು, ಈ ಭಾಗದ ಜನರು ಚೆನ್ನಾಗಿ ಬದುಕಲಿ, ಸರ್ಕಾರಕ್ಕೆ ಒಂದು ಒಳ್ಳೆಯ ಹೆಸರನ್ನು ಬರಲಿ ಮತ್ತು ಅದರ ಜೊತೆಗೆ ಆಂಜನೇಯನ ಕೃಪಾ ಆಶೀರ್ವಾದ ಈ ಭಾಗದ ಜನರಿಗೆ ಯಾವಾಗಲೂ ಸದಾ ಇರಲಿ, ರಾಜ್ಯದ ಜನತೆಗೆ ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಹನುಮ ಮಾಲೆಯನ್ನು ಧರಿಸಿದ್ದೀನಿ. ಪ್ರತಿ ವರ್ಷದಂತೆ ಈ ವರ್ಷವೂ ನಾನು ಪೂಜೆಯನ್ನು ಎಲ್ಲ ಮಾಲಾಧಾರಿಗಳನ್ನು ಕರೆಸು ಪೂಜೆ ಮಾಡಿ ಇಲ್ಲಿ ಪ್ರಸಾದವನ್ನು ಮಾಡಿಸುವಂಥದ್ದು ನಮಗೆ ಪ್ರತಿ ವರ್ಷ ಮಾಡ್ಕೊಂಬರುವಂಥ ನೇಮ. ಆ ಕೆಲಸವನ್ನು ಇವತ್ತು ಮಾಡ್ತೇವೆ.
ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿಯೇ ವಿದ್ಯಾರ್ಥಿನಿ ನೇಹಾಳನ್ನ ಕೊಲೆ ಮಾಡಿದ ಆರೋಪಿ ಫಯಾಜ್ನನ್ನ ಗಲ್ಲಿಗೇರಿಸಲು ಒತ್ತಾಯಿಸಿ ಸಿಂಧನೂರಿನಲ್ಲಿ ಪ್ರತಿಭಟನೆ ಮಾಡಲಾಯಿತು.
ಸಿಂಧನೂರು ನಾಗರಿಕ ಹಿತರಕ್ಷಣಾ ಸಮಿತಿ ವತಿಯಿಂದ ಸಿಂಧನೂರಿನಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ದು, ನೇಹಾಳನ್ನ ಕೊಲೆ ಮಾಡಿದ ಫಯಾಜ್ನನ್ನ ಗಲ್ಲಿಗೇರಿಸಬೇಕು ಎಂದು ಒತ್ತಾಯಿಸಲಾಯಿತು. ಪ್ರತಿಭಟನಾ ಮೆರವಣಿಗೆಯುದ್ದಕ್ಕೂ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗುತ್ತಾ ರಸ್ತೆ ಮಧ್ಯದಲ್ಲೇ ಟೈರ್ಗೆ ಬೆಂಕಿ ಹಚ್ಚಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅಲ್ಲಿಂದ ತಹಶೀಲ್ದಾರ್ ಕಚೇರಿಗೆ ತೆರಳಿದ ಪ್ರತಿಭಟನಾಕಾರರು ಕೊಲೆ ಪ್ರಕರಣ ಸಂಬಂಧಿಸಿದಂತೆ ಖಂಡನೆ ವ್ಯಕ್ತಪಡಿಸಿ ಉನ್ನತ ಮಟ್ಟದ ತನಿಖೆ ನಡೆಸಿ ನೇಹಾ ಸಾವಿಗೆ ಸೂಕ್ತ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದರು.
ವಿದ್ಯಾರ್ಥಿನಿ ನೇಹಾ ಅವರ ಹತ್ಯೆಯನ್ನು ನಾವೆಲ್ಲರೂ ಕೂಡ ಪ್ರಬಲವಾಗಿ ಖಂಡಿಸ್ತೇವೆ. ರಾಜ್ಯ ಸರ್ಕಾರದ ನಿರಾಸಕ್ತಿಯ ವಿರುದ್ಧನೂ ಕೂಡ ನಮ್ಮದು ಖಂಡನೆ ಇದೆ. ಈ ರೀತಿ ಅನ್ಯಾಯ ರಾಜ್ಯದಲ್ಲಿ ಮತ್ತೆ ಎಲ್ಲೂ ಕೂಡ ಆಗಬಾರದು. ರಾಜ್ಯ ಸರ್ಕಾರ ಈ ಒಂದು ತುಷ್ಟೀಕರಣವನ್ನು ಬಿಟ್ಟು ಈ ಇಂಥ ಘಟನೆಗಳಿಗೆ ಒಂದು ಸೂಕ್ತ ಕ್ರಮವನ್ನು ತೆಗೆದುಕೊಳ್ತಕ್ಕಂಥ ಕೆಲಸ ಆಗಬೇಕು ಅನ್ನುವಂಥ ಒತ್ತಾಯವನ್ನು ಈ ಮೂಲಕ ಮಾಡ್ತಾ ಇದ್ದೀವಿ.
ಮೊನ್ನೆ ನಡೆದಿರ್ತಕ್ಕಂಥ ಇಂತಹ ಘಟನೆಗಳು ನಿಜವಾಗ್ಲೂ ನಿರಂತರವಾಗಿ ಆಗ್ತಕ್ಕಂತಹದನ್ನ ನೋಡಿದಾಗ ನಮ್ಮೆಲ್ಲೋ ಹಿಂದೂ ಧರ್ಮ ಕುಂಭಕರ್ಣ ರೀತಿ ಮಕ್ಕೊಂಡಿದೆ ಇದು ಅನಿಸ್ತಾ ಇದೆ. ಒಂದು ದಿನದ ಹೋರಾಟಕ್ಕೆ ಸೀಮಿತ ಆಗಲಾರದನೆ ಇದನ್ನ ಬೃಹತ್ವಾಗಿರ್ತಕ್ಕಂಥ ಹೋರಾಟ ಮಾಡುವ ಮುಖಾಂತರವಾಗಿ ಫಯ್ಯಾಜ್ ಅವರಿಗೆ ನಿಜವಾಗ್ಲೂ ಕೂಡ ಗಲ್ಲು ಶಿಕ್ಷೆ ಅದೆಲ್ಲ ಮಾಡೋದಕ್ಕಿಂತ ಎನ್ಕೌಂಟರ್ ಮಾಡುವ ಮುಖಾಂತರವಾಗಿ ಇನ್ನೊಂದು ಸಲ ಹಿಂದೂ ಹೆಣ್ಣು ಮಕ್ಕಳನ್ನು ಮುಟ್ಟಬೇಕಾದ್ರೆ ನೂರು ಸಲ ವಿಚಾರ ಮಾಡ್ತಕ್ಕಂತಹ ಒಂದು ವ್ಯವಸ್ಥೆ ಆಗ್ಬೇಕಾಗಿರ್ತಕ್ಕಂತಹದಾಗಿದೆ. ಏನಾದ್ರು ನಿಮ್ಮ ಕಡೆ ಆಗ್ಲಿಕ್ಕಂದ್ರ ನಮ್ಮ ಹಿಂದೂ ಸಮಾಜದವರು.
ಕೈಯಾಗ ಕೊಡ್ರಿ. ಹಿಂದೂ ಸಮಾಜದವರು ಕೇವಲ ಐದು ನಿಮಿಷದಲ್ಲಿ ಅದಕ್ಕೆ ಪ್ರತಿ ಉತ್ತರವನ್ನು ಕೊಡ್ತಕ್ಕಂತ ಎಲ್ಲರೂ ಕೂಡ ಇದ್ದಾರೆ. ಇದನ್ನ ರಾಜಕೀಯ ಪಕ್ಷಗಳು, ಸಂಘಟನೆಗಳು ಎಲ್ಲವನ್ನ ಮೀರಿ ನಾವೆಲ್ಲರೂ ಕೂಡ ಒಂದೇ ಅಂತಕ್ಕಂತಹ ಭಾವನೆಯನ್ನು ತಾಳಿ ಅವರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದಾಗಬೇಕು. ಅವರ ಮುಖಾಂತರವಾಗಿ ಯಾವಾಗಲೂ ಕೂಡ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯವನ್ನ ಆಗಲ್ಲೇ ಇರ್ತಕ್ಕಂಥ ಒಂದು ಕಠಿಣ ಕಾನೂನನ್ನು ಕೂಡ ತರಬೇಕು ಅಂತಕ್ಕಂತಹ ಮಾತುಗಳನ್ನ ಈ ಸಮಯದಲ್ಲಿ ಹೇಳಿ ಎಲ್ಲ ಹೋರಾಟಕ್ಕೆ ನಮ್ಮೆಲ್ಲ.
ಮಾಧ್ಯಮದ ಮಿತ್ರರು, ಈ ಒಂದು ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಇದು ಅಮಾನವೀಯ ಘಟನೆ, ಮನುಷ್ಯತ್ವ ಮೀರಿದ ಘಟನೆ. ಈ ಘಟನೆಯನ್ನ ನಾವು ಖಂಡಿಸುವುದರ ಜೊತೆಯಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಕೂಡ ಇವತ್ತು ಖಂಡನೆ ಆಗ್ತಕ್ಕಂಥ ನಾವು ಕಾಣ್ತೇವೆ. ಮನುಷ್ಯತ್ವ ಇರ್ತಂತ ಯಾವ ವ್ಯಕ್ತಿನೂ ಕೂಡ ಇಂಥ ಕೆಲಸಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗಲಾರ್ದಂತ ಒಂದು ಕೆಲಸವನ್ನ ಇವತ್ತು ನಾವು ಹುಬ್ಬಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಏನೇ ಆಗಿದ್ರು ಕೂಡ ಇವತ್ತು ರಾಜ್ಯ ಸರ್ಕಾರ ಎಲ್ಲಿ ಅನ್ಯಾಯ ಆಗಿದೆ, ಅನ್ಯಾಯದ ಪರವಾಗಿ ನಿಲ್ಲಬೇಕಾದಂತ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳಿರ್ಬೋದು, ಗೃಹ ಮಂತ್ರಿಗಳಿರ್ಬೋದು, ಅವರ ಸಚಿವರುಗಳಿರ್ಬೋದು, ಅವರು ಯಾವ ರೀತಿಯ ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ನೀವೆಲ್ಲರೂ ಕೂಡ ಕೇಳಿರ್ಬೇಕು ಅಂತ ನನಗನ್ಸುತ್ತೆ. ಮುಖ್ಯಮಂತ್ರಿಗಳು ಈ ಒಂದು ಘಟನೆ ಬಗ್ಗೆ ಅನುಕಂಪ ತೋರಿಸಬೇಕಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳು ಅದ್ಯಾವುದೋ ವೈಯಕ್ತಿಕ ಘಟನೆಯ ಕಾರಣದಿಂದ ಆಗಿರ್ತಕ್ಕಂಥ ಕೊಲೆ ಅನ್ನುವಂಥ ಮಾತನ್ನು ಹೇಳಿರುವಂತಹದ್ದಾಗಿರ್ಬೋದು. ಗೃಹ ಮಂತ್ರಿಗಳು ಅದು ಲವ್ ಲವ್ ಕಾರಣದಿಂದ ಆಗಿರ್ತಕ್ಕಂಥ ಘಟನೆ ಅನ್ನುವಂಥ ಮಾತನ್ನ ಹೇಳಿರ್ತಕ್ಕಂಥದ್ದನ್ನ ನೋಡಿದ್ರೆ ಇವರ ಒಳ ಮನಸ್ಸಿನಲ್ಲಿ ಏನಿದೆ ಅನ್ನುವಂತಹದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ ಅನ್ನುವಂಥದ್ದು. ಅದು ಯಾವುದೇ ರೀತಿಯ ಕೊಲೆ ಆಗಿರ್ಬೋದು, ಒಬ್ಬ ಹುಡುಗಿಯ, ಹಿಂದೂ ಹುಡುಗಿಯ ಒಬ್ಬ ಕೊಲೆ ಆಗಿದೆ ಅಂತಂದಾಗ ಆ ಕೊಲೆಯ ಪರವಾಗಿ ಅವರ ಕುಟುಂಬದ ಪರವಾಗಿ ನಿಲ್ಬೇಕಾದಂತ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಇವತ್ತು ತಟಸ್ಥವಾಗಿ ಒಂದು ತುಷ್ಟೀಕರಣದ ವಿಚಾರದಲ್ಲಿ ಒಂದು ಕೋಮನ್ನ ತೃಪ್ತಿಪಡಿಸುವಂತ ಮಾತುಗಳನ್ನು ಆಡುವಂತಹದ್ದನ್ನ ನಾವೆಲ್ಲರೂ ಕೂಡ ಪ್ರಬಲವಾಗಿ ಇವತ್ತು ಖಂಡಿಸಬೇಕಾಗ್ತದೆ ಅನ್ನುವಂಥದ್ದು.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.